ಹಲೋ, ನಮಸ್ಕಾರ, welcome back to my channel. Last ವಿಡಿಯೋದಲ್ಲಿ ನಾನು ತಿಪ್ಟೂರಿನಲ್ಲಿ ಆಗೋ ವಿಜೃಂಭಣೆ ಗಣಪತಿ ವಿಸರ್ಜನಾ ಮಹೋತ್ಸವದ ವಿಡಿಯೋ ಹಾಕಿದ್ದೆ. ಇವತ್ತು ಸಹ ನಾವು ತಿಪ್ಟೂರಲ್ಲೇ ಇದ್ದೀವಿ. ನಾವೆಲ್ಲ ಫಂಕ್ಷನ್ಗೆ ರೆಡಿ ಆಗ್ತಾಯಿದ್ವಿ. ನಮ್ಮ ಬಾವವ್ರ ಅಣ್ಣವ್ರ ಮನೆ ಗೃಹ ಪ್ರವೇಶ ಇತ್ತು, ಅಲ್ಲಿ ಹೋಗೋಣ ಅಂತ. ಇಲ್ಲಿ ನಮ್ಮ ದಕ್ಷ ಬೆಳ ಬೆಳಗ್ಗೆನೇ ಎದ್ದು ನಾವೆಲ್ಲ ರೆಡಿ ಆಗ್ತಾಯಿದ್ವಿ. ಅವನಲ್ಲೊಂದು ಪುಟ್ಟು ಹಸು ಇತ್ತು, ಅಲ್ಲೋಗಿ ಅದ್ರ ಜೊತೆ ಆಟ ಆಡ್ತಾ ಇದ್ದ. ಆಮೇಲೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಹೊರಟ್ವಿ. ಅಪ್ಪ, ನಾನು, ಹಸ್ಬೆಂಡು, ಮಕ್ಕಳು ಎಲ್ಲ ಗೃಹ ಪ್ರವೇಶಕ್ಕೆ ಹೊರಡ್ತಾ ಇದ್ವಿ. ಅಮ್ಮ ಇಲ್ಲ ನಾನು ಬರಲ್ಲ, ಹೋಗ್ಬಿಟ್ಟು ಬನ್ನಿ ಅಂತ ಅಂದರು. ಹಾಗಾಗಿ ಲಗೇಜ್ ಪ್ಯಾಕ್ ಮಾಡ್ತಾಯಿದ್ವಿ. ಅಮ್ಮನ ಮನೆಗೆ ಹೋದರೆ, ಸಾಮಾನ್ಯವಾಗಿ ಹೆಣ್ಮಕ್ಳು ಅಮ್ಮನ ಮನೆಗೆ ಹೋದರೆ ಖಾಲಿ ಕೈಲಂತೂ ಅಮ್ಮ ಕಳ್ಸೋದೇ ಇಲ್ಲ. ನಾವು ರಾಗಿ ಮತ್ತು ಕಾಯಿ ಎಲ್ಲ, ತೆಂಗಿನಕಾಯಿ ಎಲ್ಲ ಅಲ್ಲಿಂದನೇ ತೊಗೊಂಡು ಬರೋದು. ಎಣ್ಣೆಗೆ ಗಾಣನೂ ಹಾಡ್ಸಿದ್ವಿ ಅಲ್ವಾ, ಅದು ಇತ್ತು. ನನ್ನ ಹಸ್ಬೆಂಡ್ಗೆ ಲಗೇಜ್ ನೀಟಾಗಿ ಪ್ಯಾಕ್ ಆಗಿಬಿಡ್ಬೇಕು ಕಾರಲ್ಲಿ, ಅಲ್ಲೊಂದು ಇಲ್ಲೊಂದು ಹಿಂಗೆ ಎಸೆಯೋದೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ. ನೀಟಾಗೆ ಪ್ಯಾಕ್ ಮಾಡಿಬಿಟ್ಟು ಅದು ಅಲ್ಲಾಡಬಾರ್ದು, ಆ ಥರ ಎಲ್ಲ ಪ್ಯಾಕ್ ಮಾಡಿರ್ತಾರೆ. ಮತ್ತು ಯಾರು ಜೋಡಿಸೋದು ಅವ್ರಿಗೆ ಇಷ್ಟನೇ ಆಗಲ್ಲ, ಅವರೇ ಲಗೇಜ್ ಜೋಡಿಸ್ಬೇಕು ಕಾರಲ್ಲಿ. ಲಗೇಜ್ ಎಲ್ಲ ಪ್ಯಾಕ್ ಆಯಿತು. ನೆಕ್ಸ್ಟು ನಾವು ಹೊರಟಿದ್ದು ಕುಣಿಗಲ್ ಹತ್ರ ನಿಡ್ಸಾಲೆ ಅಂತ ಊರ ಹೆಸರು, ಅಲ್ಲಿಗೆ ಹೊರಟ್ವಿ ಗೃಹ ಪ್ರವೇಶಕ್ಕೆ. ಅಮ್ಮ ದಕ್ಷ ಇಲ್ಲ ನಾನು ಬರಲ್ಲ ಅಮ್ಮಮ್ಮನ ಬಿಟ್ಟು ಅಂತ ಬೇಜಾರು ಮಾಡ್ಕೋತಾ ಇದ್ದ. ಅಂದರೆ ಬಂದು ಟೂ ಡೇಸು ಇರಲಿಲ್ಲ ನಾವು, ಒಂದೇ ದಿನ ಇದ್ದಿದ್ದು. ಹಂಗಾಗಿ ಅಮ್ಮನೂ ಅಪ್ಪನೂ ಸ್ವಲ್ಪ ಬೇಜಾರು ಮಾಡ್ಕೋತಾ ಇದ್ರು, ಹಿಂಗೆ ಬಂದು ಹಿಂಗೆ ಹೋಗ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ದಕ್ಷ ನಾನು ಬರಲ್ಲ ಹೋಗಮ್ಮ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದ. ಆಮೇಲೆ ನಾವು ಹೊರಟ್ವಿ. ತಿಪ್ಟೂರಲ್ಲಿ ಗಣಪತಿ ಜಾತ್ರೆ ಇತ್ತಲ್ಲ, ಎಲ್ಲೋದ್ರೂ ಜನ ಜನ ಜನ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ನಾವು ಕಟ್ ರೂಟಿಂದ ಹೊರಟ್ವಿ. ಹೋದರೆ ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಅಲ್ಲಿ. ತಿಪ್ಟೂರಲ್ಲಿ ಕೊಬ್ಬರಿ ಫೇಮಸ್ ಅಲ್ವಾ, ಅಲ್ಲಿ ಕೊಬ್ಬರಿ ಮಂಡಿ ಇದೆ. ಕೊಬ್ಬರಿ ಮಂಡಿಯಿಂದ ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ, ಸಿಕ್ಕಾಪಟ್ಟೆ ಜನ, ತುಂಬ ಜನ ಇದ್ದರು. ಟ್ರಾಫಿಕ್ ಎಲ್ಲ ಜಾಮ್ ಆಗ್ತಾಯಿತ್ತು. ಹಂಗಾಗಿ ಪೊಲೀಸೆಲ್ಲ ಅಲ್ಲೇ ಇದ್ದರು. ಗಣಪತಿ ಜಾತ್ರೆ ಮುಗಿದ್ರು ಸ್ವಲ್ಪ ಅಲ್ಲೇ ಇರ್ತಾರೆ ಪೊಲೀಸು. ಆಮೇಲೆ ನಾವು ಊರಿಗೆ ಫೈನಲಿ ರೀಚ್ ಆದ್ವಿ. ಊರಿಗೆ ಹೊರಟ್ವಿ. ಅದು ನಾವು ಹೋಗೋದ್ರ ಒಳಗೆ ಒಂದು ಗಂಟೆ ಆಗೋಗ್ಬಿಟ್ಟಿತ್ತು. ಅಲ್ಲಿ ಜಾಮೆಲ್ಲ ಆಗಿಬಿಟ್ಟಿತ್ತು ಗಣಪತಿ ಜಾತ್ರೆ ಇದ್ದಿದ್ದರಿಂದ. ಫೈನಲಿ ಊರಿಗೆ ಹೊರಟ್ವಿ. ಎಲ್ಲಾದರೂ ಎಲ್ಲರೂ ಬೈತಾಯಿದ್ರು, ಯಾಕಿಷ್ಟು ಲೇಟು ಯಾಕಿಷ್ಟು ಲೇಟು ಅಂತ. ನಾವು ಬೇಗ ಹೋಗಬೇಕಿತ್ತು, ಒಂದು ಗಂಟೆಗೆ ಹೋಗ್ಬಿಟ್ವಿ. ಅದೇನೇ ವಿಚಾರಿಸ್ತಾ ಇದ್ರು ಇಲ್ಲಿ, ಯಾಕೆ ಲೇಟಾಗಿ ಬಂದೆ ಅಂತ. ಇದು ತೋಟದ ಮಧ್ಯ ಮನೆ ಇತ್ತು. ನಾನು ಸಾರಿ, ನನ್ನ ಮಗ ವೀಡಿಯೋ ಮಾಡಿದ್ದು ಫುಲ್ಲು ಮನೆದು ವೀಡಿಯೋ, ಅಂದರೆ ಆಚೆಯಿಂದ ವೀಡಿಯೋ ನೀಟಾಗಿ ಆಗಿಲ್ಲ. ಮನೆ ಮಾತ್ರ ತುಂಬ ಚೆನ್ನಾಗಿತ್ತು. ತೋಟದ ಮಧ್ಯೆ ಇದ್ದಿದ್ದರಿಂದ ಮನೆ ತುಂಬ ವಾತಾವರಣ, ಗಾಳಿ ತುಂಬ ಚೆನ್ನಾಗಿತ್ತು.
ಫೋಟೋ ಸೆಷನ್ ಆಗ್ತಾಯಿತ್ತು. ನಾವು ಹೋದ್ವಿ, ಆಲ್ರೆಡಿ ಊಟ ಎಲ್ಲ ಆಗಿತ್ತು, ಪೂಜೆ ಹೋಮ ಎಲ್ಲ ಮುಗಿದ್ಬಿಟ್ಟಿತ್ತು. ನನ್ನ ಅಕ್ಕ ಮತ್ತು ಅಕ್ಕನ ವಾರ್ಗಿತ್ತಿ ಇಬ್ಬರೂ ಅಷ್ಟೇ ದೇವ್ರ ಮನೆ ಎಲ್ಲ ಹೂವಿನಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಮನೆಯನ್ನು ಪುಟ್ಟದಾಗಿ ಒಂದ್ಸಲ ಮನೆಯದು ಹೋಮ್ ಟೂರ್ ಥರ ಮಾಡಿಸ್ತೀನಿ ಬನ್ನಿ. ಇದು ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಒಬ್ಬಟ್ಟಿಟ್ಟಿದ್ರು. ಅಲ್ಲಿ ಒಬ್ಬಟ್ಟಿಗೆ ಕೆಳಗಡೆ ಫುಲ್ ಅರಿಶಿನ ಹಾಕಿಬಿಟ್ಟು ಒಬ್ಬಟ್ಟಿಟ್ಟಿದ್ರು. ಸ್ಟೋರು ಇದು ಫ್ರಿಜ್ ಇರೋದಕ್ಕೆ ಅನ್ಕೋತೀನಿ ಮೇ ಬಿ. ಇಲ್ಲಿಂದ ಅಡುಗೆ ಮನೆ ಮುಂದೆನೇ ಒಂದು ರೂಮ್ ಇತ್ತು. ಇದು ಮೇ ಬಿ ಮಾಸ್ಟರ್ ಬೆಡ್ರೂಮ್ ಅನಿಸುತ್ತೆ, ಅದು ವಾಶ್ರೂಮು. ಅದ್ರ ಈ ರೂಮ್ ಆಪೋಸಿಟ್ಟೇ ಇನ್ನೊಂದು ರೂಮ್ ಇತ್ತು. ಹಾಗೆ ಮೇಲೆದು ಮೇಲೆ ಇದು ಮೇಲೆ ಮೇಲೆ ಎರಡು ರೂಮ್ ಇತ್ತು. ಮನೆಯೆಲ್ಲ ನೋಡಿಕೊಂಡು ಮೇಲೆ ಬಂದ್ವಿ. ಬಂದು ಅಕ್ಕ ಬಾವ ಎಲ್ಲ ಬಂದರು. ನಾವು ಅಲ್ಲಿಂದ ಮಾಗಡಿ ರೋಡಿಂದ ಬೆಂಗಳೂರು ಹತ್ತಿರ ಅಂತ ಹೇಳಿದ್ರು. ಮತ್ತೆ ನಾವು ಕುಣಿಗಲ್ಲಿಂದ ನೆಲಮಂಗ್ಲ ಹೋಗೋದೇನು ಅಂತ ಹೇಳಿಬಿಟ್ಟು ನಮ್ಮ ಬಾವ ಹಿಂಗೆ ಹೋಗಿ ಹತ್ರ ಅಂತ ಹೇಳ್ಬಿಟ್ಟು ಅಡ್ರೆಸ್ ಹೇಳ್ತಾಯಿದ್ರು. ನಮ್ಮ ಚಿರು ಫುಲ್ಲು ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದ. ನಾವು ಬೇಗ ಬಿಟ್ಬಿಡೋಣ ಅಂದರೆ ಬೆಂಗಳೂರು ಬೇಗ ರೀಚ್ ಆಗಬೇಕು. ಯಾಕೆ ಅಂದರೆ ನನ್ನ ಹಸ್ಬೆಂಡ್ ತಂಗಿ ಪಾಪುದು ಬರ್ಡೇ ಇತ್ತು, ದೀಕ್ಷಂದು ಬರ್ತಡೇ ಇತ್ತು. ಹಾಗಾಗಿ ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಹೇಳಿದ್ರು, ಅಂದ್ಕೊಂಡಿದ್ರಂತೆ, ನನಗೆ ಹೇಳಿರಲಿಲ್ಲ ಅವರು. ಸರಿ ನಾವು ಬೇಗ ಹೊರಡಬೇಕು, ಯಾವ ರೂಟ್ ಹತ್ರ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು. ಇಲ್ಲ ನೀವು ಹೀಗೆ ಹೋಗಿ ಮಾಗಡಿ ಮೇಲೆ ಹೋಗಿ, ರೋಡ್ ಸ್ವಲ್ಪ ಚೆನ್ನಾಗಿಲ್ಲ ಅಂತ ಹೇಳಿದ್ರು. ನಿಜವಾಗ್ಲೂ ರೋಡ್ ಚೆನ್ನಾಗೇ ಇರಲಿಲ್ಲ, ಫುಲ್ಲು ಗುಂಡಿ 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 ಇತ್ತು. ಪರವಾಗಿಲ್ಲ ಬಂದ್ವಿ. ಅನ್ ಅದಾದಮೇಲೆ ಟೈಮ್ ಆಗಿಬಿಟ್ಟಿತ್ತು, ಒಂದೂವರೆ ಮೇಲಾಯಿತು. ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಊಟಕ್ಕೆ ಹೊರಟ್ವಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲರನ್ನೂ ಪರಿಚಯ ಮಾಡಿಕೊಡ್ತೀನಿ. ಇವಾಗ ಬೇಗ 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 ಫಾಸ್ಟಾಗಿ ಆಗೋಗ್ಬಿಡ್ತು ವೀಡಿಯೋ, ಅಂದರೆ ಯಾರನ್ನೂ ಪರಿಚಯ ಮಾಡೋಕ್ಕಾಗಲಿಲ್ಲ. ನಮ್ಮ ಅಕ್ಕನ ಭಾವನ ಮಗಳು ಅಲ್ಲಿ ನಿಂತಿರೋದು ಲಾಲಿತ್ಯ ಅಂತ ಅಂದ್ಬಿಟ್ಟು ತುಂಬ ಮುದ್ದಾಗಿ ಕಾಣ್ತಾಯಿದ್ಲು. ನೆಕ್ಸ್ಟು ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ.
ಒಂದೊಳ್ಳೆ ಊಟ ಮಾಡಿಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಬೆಂಗಳೂರು ಕಡೆ. ಗೃಹ ಪ್ರವೇಶ, ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ ಬೆಂಗಳೂರು ಕಡೆ. ಮಾಗಡಿ ರೋಡಲ್ಲಿ ರೋಡ್ ಅಷ್ಟು ಚೆನ್ನಾಗಿರಲಿಲ್ಲ, ಓಕೆ ಓಕೆ, ಆದರೆ ವ್ಯೂಸ್ ತುಂಬ ವ್ಯೂ ಚೆನ್ನಾಗಿತ್ತು. ಸಂಜೆ ಬೆಂಗಳೂರು ರೀಚ್ ಆದ್ವಿ. ಆಮೇಲೆ ನನ್ನ ಹಸ್ಬೆಂಡ್ ತಂಗಿ ಮನೆಗೆ ಹೋದ್ವಿ. ಅಲ್ಲಿ ಅವ್ನ ಬರ್ಡೇ ಮುಗಿಸ್ಕೊಂಡು ಕೇಕ್ ಕಟ್ ಮಾಡಿಸಿ ಅವನಿಗೆ, ಅಂದರೆ ಅವನ ಬರ್ತಡೇನ ಮಧ್ಯಾಹ್ನನೇ ವೃದ್ಧಾಶ್ರಮಕ್ಕೆ ಹೋಗಿ ಅಲ್ಲಿ ಕೇಕ್ ಕಟ್ ಮಾಡಿ ಊಟ ಎಲ್ಲ ಹಾಕಿಸಿ ಅವನು ಆಶೀರ್ವಾದ ತೊಗೊಂಡು ಬಂದು. ಇದು ಕೇಳಿ ತುಂಬಾ ಖುಷಿ ಆಗೋಯಿತು ನನ್ನ ನನಗೂ ನನ್ನ ಹಸ್ಬೆಂಡ್ಗೂ, ಈ ಥರ ಬರ್ಡೇ ಸೆಲೆಬ್ರೇಟ್ ಮಾಡಿದ್ರ ಅಂತ. ಎಲ್ಲರೂ ನಾವು ಹೋಗಿದ್ದು ಲೇಟ್ ಆಯಿತು, ಹಂಗಾಗಿ ಎಲ್ಲರೂ ಬಂದುಬಿಟ್ಟಿದ್ರು ಆಲ್ರೆಡಿ. ಅಂದರೆ ಅವನ ಸಿಸ್ಟರ್ಸ್ ಮಾಮ ಎಲ್ಲ ಬಂದಿದ್ದರು. ನಾವು ಸ್ವಲ್ಪ ಲೇಟಾಗಿ ಹೋದ್ವಿ. ಒಂದು ಪುಟಾಣಿ ಕೇಕ್ ತೊಗೊಂಡೋಗಿ ಕಟ್ ಮಾಡಿಸಿ ನಾವು ಸ್ವಲ್ಪ ಹೊತ್ತು ಅಲ್ಲಿ ಇದ್ಬಿಟ್ಟು, ಅಂದರೆ ತುಂಬ ದಿನ ಆದಮೇಲೆ ಹೋಗಿದ್ದು, ತುಂಬ ಖುಷಿ ಆಯಿತು. ಕೇಕ್ ಕಟ್ ಮಾಡಿಸಿ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ ನಾವು. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.